ಈ ಜಗತ್ತನ್ನ ಸೃಷ್ಟಿ ಮಾಡಿ, ಈ ಜಗತ್ತನ್ನ ಪಾಲನೆ ಮಾಡಿ, ಈ ಜಗತ್ತನ್ನ ಒಂದು ದಿವಸ ಲಯವನ್ನ ಮಾಡ್ತಿರ್ತಕ್ಕಂಥ
ಹೌದು. ಯಾರಿ ನನ್ನಪ್ಪ?
ಯಾವ ಪಂಚಮುಖದ ಪರಮಾತ್ಮನ ದಿವ್ಯ ಚರಣಾರವಿಂದಕ್ಕ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವ ಸಜ್ಜೋಜಾತ ಮುಖದಿಂದ ಪರಮಾತ್ಮನ ಸಜ್ಜೋಜಾತ ಮುಖದಿಂದ ಹುಟ್ಟಿರ್ತಕ್ಕಂಥ ಯಾವ ಕೊಲ್ಲಿಪಾಕಿಯೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆ ಲಿಂಗದೊಳಗ ಉದ್ಭವವಾಗಿರ್ತಕ್ಕಂಥ ಯಾವ ನನ್ನಪ್ಪ ಯಾವ ಜಗತ್ತಾದಿ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕಾದರೂ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ಹೌದಿಲ್ಲ, ಯಾವ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಪುಂಡ ರಾಕ್ಷಸರಿಗೆ ಗಂಡನಾಗಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ ರೇವಣಸಿದ್ದೇಶ್ವರ ಪರಮಶಿಷ್ಯ ಮಗನಾಗಿರ್ತಕ್ಕಂಥ ಯಾವ ನನ್ನ ಹುನ್ನೂರು ಗ್ರಾಮದೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ಲಿಂಗ ವೀರಾಣ ದೇವರ ಪಾದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಯಾವ ಲಿಂಗ ವೀರಾಣ ದೇವರ ಪರಮ ಶಿಷ್ಯಮನಗ ಶಿಷ್ಯಮಗನಾಗಿರ್ತಕ್ಕಂಥ ಕೊಡೆತನಕ ಶಿರಗಂಧದ ಕೊಡ್ಡವಾಗಿ ನೆವುದು, ಹೌದಿಲ್ಲ?
ಹೌದು. ಸಲ್ಲಿಸುತ್ತ, ಯಾರಪ್ಪ? ಹೌದು. ಹಾ. ಹೌದು ಹೌದು. ಹಾ. ಹಾ ಹಾ. ಯಾರಿಪ್ಪ? ಹಾ. ಹೌದು. ಯಾರಿಪ್ಪ? ಹಾ. ಹೌದು.
ಈಗ ಸದ್ಯ ಕತ್ತು ಕಲಿಯುಗದೊಳಗ ವರ್ಷಿಗೊಮ್ಮೆ ದಿವಾಳಿಗೆ ಆ ಮುಂಡಾಸ ಆಯರಿ ಪಡ್ತಿರ್ತಕ್ಕಂಥ ಯಾವ ನನ್ನ ಹುಲಿಜಂತಿ ಮಾಳಪ್ಪನ ಮಾಳಪ್ಪನ ಪಾದಕ್ಕಾದರೂ ಹಣೆ ಮನೆಯುತ್ತ, ಹೌದಿಲ್ಲ?
ಹೌದು ಹೌದು. ಹಾ.
ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕವ್ರು ಯಾರಪ್ಪ ಅಂತ ಕೇಳಿದ್ರ ಯಾವ ಗೋಕಾಕ ತಾಲೂಕಿನ ತವು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಹಿಂಬಾಗಿ ಜನಿಸಿರ್ತಕ್ಕಂಥ ಯಾವ ನನ್ನ ಲಿಂಗ ವೀರಾಣ ದೇವರ ಪಾದಕ್ಕಾದ್ರೂ ಹಣೆ ಮನೆಯುತ್ತ, ಹೌದಿಲ್ಲ?
ಏನಾಗೈತಿ ಮಾಸ್ತರ? ಯಾರಿ ಮಾಸ್ತರ? ಹಾ ಹಾ. ಯಾರಪ್ಪ? ಹೌದು ಹೌದು. ಹಾ.
ತಮ್ಮ ಹೇಳ್ತಾರ ವಿಚಾರ ಮಾಡ್ತಿರ್ಬೇಕು ಜನ, ಹೌದಿಲ್ಲ?
ಏನ್ ಮಾಸ್ತರ? ಹಾ.
ಇವ್ರಿಬ್ಬರನ್ನು ಇಲ್ಲಿ ಹಾಡಿಗೆ ಕರ್ಸಿ ಒಬ್ಬರೇ ದೇವರುಗಳನ್ನ ನೆನೆಯಾಕತ್ತಾರ ಇವ್ರು.
ಹಾ.
ನಮ್ಮನ್ನ ಕುಂತು ಕೇಳ ಅವ್ರನ್ನ ಯಾರು ದಾದ ಮಾಡುವಲ್ರ ಅನ್ನಕ್ ಹೋಗಬೇಡ,
ಇನ್ನು ಎರಡನೇ ಸಲ ದಾನ ಮಾಡತ್ತೇವ್ರಿ ನಾವಿನ್ನ ಗುರುಗಳ.
ಹೌದಿಲ್ಲ?
ಹೌದು.
ಅದಕ್ಕ ಬಂಧುಗಳೇ, ಇವತ್ತು ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಯವ್ವ ಎನ್ನ ಬಂದು ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಕ್ಕಾಗೋದಿಲ್ಲ, ಹೌದಿಲ್ಲ?
ಹಾ. ಹೌದು. ಆಗೋಲ್ಲ ಸರ. ಹೌದು ಹೌದು.
ಈ ಮೈಕ ನಿಮ್ಮ ಪಾದ ಅಂತೇಳಿ ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ, ಹೌದಿಲ್ಲ?
ಹೌದು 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 ಹೌದು. ಹಾ.
ಅದಕ್ಕೆ ಇವತ್ತು ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದು ಹೆಣ್ಣ ಒಂದು ಗಂಡ,
ಏನ್ ಮಾಡ್ಯಾರ ಮಾಸ್ತರ? ಹೌದು ಹೌದು, ಒಂದು ಗಂಡ ಒಂದು ಹೆಂಡತಿ.
ಒಂದು ಹರದೇಶಿ ಒಂದು ನಾಗೇಶಿ ಕಲಾ ತಂಡಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡು, ಹೌದಿಲ್ಲ, ಇವು ಎರಡು ಹೊತ್ತೊಂಡು ತಕ ಬಡದಾಡಿ ಸಾಯಬಾರ್ದಂತೇಳಿ ಯಾರನ್ನ ತಂದ ನೇಮಿಸ್ಯಾರಪ್ಪ ಅಂತ ಕೇಳಿದ್ರ, ಹೌದಿಲ್ಲ ಸರ್?
ಹೌದು ಹೌದು. ಹೌದು ಹೌದು. ಹಾ. ಸರ್ ಅಂತಂದಾರ್ರಿ. ಹೌದು ಹೌದು.
ಎಂತವ್ರಪ್ಪ ಅಂತ ಕೇಳಿದ್ರ, ಹಾಲು ಮತದೊಳಗ ಕಂಬಳಿ ಕೋರಿ ನಿಶಾನೆ ಹಚ್ಚಿ, ಮಹಾರಾಷ್ಟ್ರದೊಳಗ ಹಸಿರು ನಿಶಾನೆ ಹಚ್ಚಿ, ಕರ್ನಾಟಕದೊಳಗೆ ಕೆಂಪು ನಿಶಾನೆ ಹಚ್ಚಿ ಮೆರೆದಿರ್ತಕ್ಕಂಥ ಗುರುಗಳು ಯಾರಪ್ಪ ಅಂತ ಕೇಳಿದ್ರ, ಯಾವ ನಮ್ಮ ಹಿಡ್ಕಲ ಗಂಟಿ ಸರ ಪಾದಕ್ಕಾದ್ರೂ ಹಣೆ ಮನೆಯುತ್ತ,
ಹಾ ಹಾ. ಹೌದು ಹೌದು. ಹೌದು. ಯಾರೀ ಮಾಸ್ತರ? ನಮ್ಮದೊಂದು ಮಾಡುತ್ತಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾವಪ್ಪ ಮಾತಾ ಸ್ವರೂಪಿ ತಾಯಿ ಸ್ವರೂಪಿ ಆಗಿರ್ತಕ್ಕಂಥವ್ರು.
ಯಾರಿಪ್ಪ?
ನಾ ಬಾಳ ಕಡೆ ವಿಚಾರ ಮಾಡಿ ತಮ್ಮ, ಹೆಂಗಪ್ಪ ಅಂತ ಕೇಳಿದ್ರೆ ಗುರುವರು ಹೇಳಿದ್ರ ಒಂದು ಮಾತ, ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಬಾಳ ನೆನಪಕ್ಕತ್ತಿ, ಹೌದಲ್ಲ?
ಹೌದು ಹೌದು. ಏನ್ ಹೇಳ್ಯಾರ್ರಿ? ಹೌದು ಹೌದು. ಹಾ.
ಅಂತ ಮಾತಾ ಸ್ವರೂಪಿಯವರು ಬಂದಿರತಕ್ಕಂಥ ನಮ್ಮ ಮಹಾದೇವಿ ತಾಯಿಯವರಿಗೂ ಅವ್ರ ಪಾದಕ್ಕಾದ್ರೂ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ, ಹೌದಿಲ್ಲ?
ಹಾ. ಹೌದು ಹೌದು. ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಈ ಹೆಣ್ಣ ಗಂಡಿನೊಳಗ ನಾವು ಬಹಳ ಸಣ್ಣವರು, ಹೌದಿಲ್ಲ?
ಏನ್ ಮಾಸ್ತರ? ಹೌದು ಹೌದು. ಹಾ.
ಇವತ್ತು ಆಧ್ಯಾತ್ಮದ ಜ್ಞಾನ ಮತ್ತು ಹದಿನೆಂಟು ಮಹಾಪುರಾಣದಾಗಿರ್ತಕ್ಕಂಥ ಜ್ಞಾನ ಬಾಜು ಮೇಳದಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಮಾಸ್ತರ್ ಆಗಿ ಏಯ್ ನಾ ದೂರ ತಡಿ, ಹೌದಿಲ್ಲ?
ಹಾ. ಚಿಗೋ ಬಂದಾಳ. ಹೌದು. ಹಾ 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 ಹಾ.
ಅದಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರ ಯಾವ ನಮ್ಮ ಹದಿನೆಂಟು ಮಹಾಪುರಾಣಗಳು ನಮಗೆ ಹೇಳಿದ್ರು ಅವರು.
ಯಾರೀ ಮಾಸ್ತರ?
ಹದಿನೆಂಟು ಮಹಾಪುರಾಣಗಳು ಒಂದು ಸಾಲು ಬಿಡದು ಒಂದು ಅಧ್ಯಾಯ ಬಿಡದು ಓದ್ಕೊಂಡಿರ್ತಕ್ಕಂಥ ಮಾಸ್ತರ್ ಅಂದ್ರೆ ಅಷ್ಟು ಪದವಿ ನಮಗಲ್ಲ.
ಹೌದು ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನೀವು ಹಾಡಿಕೆ ಪುಲ್ ಮಾಡೋದ್ನಾಗ ನಮ್ಗಿನ್ನ ಚಡ್ಡಿ ಹಾಕಕ್ ಬರ್ತಿರ್ಕಿಲ್ಲ, ಹೌದಿಲ್ಲ?
ಹೌದು ಹೌದು. ಹಾ.
ಅಂತ ರಾಮನ ಮಾಸ್ತರ್ ಪಾದಕ್ಕಾದ್ರು ಹಣೆ ಮಣಿಯುತ್ತ ಅವು ಸರ್ಜೋಡಿ ಮ್ಯಾಳಿಗಾದ್ರು ಅವ್ರಿಗೂ ಪಾದಕ್ಕಾದ್ರು ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ ಇರ್ಲಿ ತಮ್ಮ, ಹೌದಿಲ್ಲ?
ಕೊಣ್ಣೂರು ರಾಮಣ್ಣ ಮಾಸ್ತರ್. ಹೌದು ಹೌದು. ಹಾ.
ಮಹಾತ್ಮರ ಒಂದು ಮಾತು ಹೇಳ್ತಾರ ತಮ್ಮ, ಹೆಂಗಪ್ಪ ಅಂತ ಕೇಳಿದ್ರ ಶಿವಣ್ಣ ಇನ್ನೊಂದು ಮರ್ತೀನಿ.
ಏನ್ ಹೇಳ್ಯಾರ್ರಿ? ಏನ್ ಮಾಸ್ತರ?
ಯಾಕಪ್ಪ ಅಂತ ಕೇಳಿದ್ರ ಅಲ್ಲಿ ಗಡಿ ಒಳಗ ಸೈನಿಕರು, ನಾಡೊಳಗ ಪೊಲೀಸರು ಅಂತೇಳಿ ನಮಗೆ ಯಾಕೆ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಹಾ. ಯಾಕೆ ಮಾಡ್ಯಾರ ಮಾಸ್ತರ? ಹೌದು.
ಯಾಕಪ್ಪ ಅಂತ ಕೇಳಿದ್ರ ರಕ್ಷಣೆಗೋಸ್ಕರ ಮಾಡ್ಯಾರ, ಹೌದಿಲ್ಲ?
ಮಾಡ್ಯಾರ ಮಾಡ್ಯಾರ. ಹೌದು.
ಅಂತ ಆರಕ್ಷಕರು ಇವತ್ತು ನಮ್ಮ ಗೋಕಾಕಿಂದ ಬಂದಾರ. ಆ ಗೋಕಾಕದಿಂದ ಆರಕ್ಷಕರು ಇಲ್ಲಿ ಒಂದ ಶಾಂತಿಯತ ಸಂಕೇತವಾಗಿ ಇವತ್ತು ಬಂದಾರ. ಆ ಮೂರು ಮಂದಿಗಾದ್ರೂ ಶರಣು ಶರಣಾರ್ಥಿಗಳು ಅಂತ ಹೇಳುತ್ತಾ, ಹೌದಿಲ್ಲ?
ಹಾ. ಹೌದು ಹೌದು. ಹಾ.
ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ ತಮ್ಮ.
ಹಾ.
ಹೆಂಗಪ್ಪ ಅಂತ ಕೇಳಿದ್ರ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಫಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತೇಳಿ ಸರ್ವಜ್ಞ ಮೂರ್ತಿಗಳು ಅಂತ ಮಾತು ಹೇಳ್ಯಾರ ತಮ್ಮ.
ಹೆಂಗ ಮಾಸ್ತರ? ಹಾ. ಹೌದು. ಹಾ. ಹೇಳ್ಯಾರ ಮಾಸ್ತರ.
ಏಯ್ ಮಾಹಿತಿ ಮೊದಲು ಗಟ್ಟಿ ಹಿಡಿದು ಮಾತಾಡಕ್ ಕಲ್ಕೋ, ಹೌದಿಲ್ಲ?
ಓ ನಡಗಬೇಡ ಚಿಗವ್ವ, ಕೊಣ್ಣೂರ್ ಚಿಗವ್ವ ನಡಗಬೇಡ.
ಇರ್ಲಿ, ಈಗ ಚಾಲೋ ಆಗೈತಿ. ಹೇಳಿದ್ರು ಒಂದು ಮಾತವ್ರ
ಇನ್ನು ಇನ್ನು ಬೋಡ್ತು ಇನ್ನು ಬೋಡ್ತು ಟೇಕ್ ತಳಗ್ ಬಿಡ್ತು ಬೋಡ್ತು ನೀನು.
ತೊಗೊಂಬರೋಗಲೆ ಬಾರ್ಕೋಲ್ ಒಂದು
ಆಕಿನ ಆಕಿನ ಎರಗಟ್ಟಿ ಬೇಸನ ಬೂಡ್ತಿದ್ನಿ ಇರೋದ್ ಬಿಟ್ನಿ.
ಇರ್ಲಿ, ಹಾಲು ಕುಡಿಯಾಕತ್ತಿದ್ರ ಅಲ್ಲಿ.
ಹೌದು ಹೌದು.
ಇರ್ಲಿ ತಮ್ಮ, ಹಂಗೇನೆ ಮಾತಾಡೋದು ಬೇಡ.
ಹಾ ಹಾ.
ಹೇಳಿದ್ರು ಒಂದು ಮಾತು ಮಹಾತ್ಮರು ಏನಪ್ಪಾ ಅಂತ ಕೇಳಿದ್ರ, ಏ ನಾವ ಮುಂದೆ ಯಾವತ್ತಿದ್ರು ಅಂತ.
ಏನ್ ಹೇಳ್ರಿ ಮಾ? ಹೌದೌದ.
ಏಯ್ ಯಾವ ಜಾಗ ಎಲ್ಲಿ ಯಾರಿಗೆ ಏನ್ ನಡಿಬೇಕು ಅದಿಟ್ಟಾರ.
ಎದಕ್ ಮುಂದೆ ನೀವು? ಹಾ.
ಇವತ್ತು ತಾವು ಗ್ರಾಮದಾಗ ಅದೇ ಕೆಲಸ ಮಾಡ್ಯಾರ.
ಹೌದು ಹೌದು.
ಇದಕ್ಕಂತಾರ ಹಿರಿತನ ಅಂತೇಳಿ.
ಹಾ.
ಇಲ್ಲಿ ಕೂತಾರ ಯಾರು ಕೇಳ, ಅಟ್ರು ಗಂಡ ಮಕ್ಕಳೇ ಮುಂದೆ ಕೂತಾರದ,
ಹೌದು ಹೌದು. ಹೊಟ್ಟಕೋತಾರಲ್ಲ ಕಾಕಾಗಳು.
ಅವಾಗಳು ಅಟ್ರು ಹಿಂದೆ ಕುಂತಾರ, ಹೌದಿಲ್ಲ?
ಹೌದು. ಹಾ.
ಹೇಳು ನಿನ್ನ. ಅದಕ್ಕ ನಮ್ಮ ತಾವು ಗ್ರಾಮದ ಹುಡುಗರಿಗೆ, ನಮ್ಮ ಡಿ ಜೆ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಹೇಳ್ಬೇಕು ಹೇಳ್ಬೇಕು ಮಾಸ್ತರ. ಡಿಜೆ ಹುಡುಗರು ಅದಾರ ಇಲ್ಲಿ ರೀ.
ಡಿ ಜೆ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಹಾ ಹಾ.
ಏನಪ್ಪ ಅಂತ ಕೇಳಿದ್ರ, ಯಾವ ನಿಮಗಲ್ಲ ಮತ್ತೆ ನೀವು ಒಟ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ ಮಾಸ್ತರ? ಹೌದು ಹೌದು.
ನಿಮಗ್ ಒಟ್ಟೆ ಮಾತಾಡುದಿಲ್ಲ, ಇಲ್ಲೈತಿ ಸಿರಿ ದೋತ್ರ ಉಲ್ಟಾ ಪಲ್ಟಿ ಆಗೈತಿ ಇವತ್ತ.
ಹಾ. ಹೌದು ಹೌದು. ಚಾಟಿ ಹೌದು.
ಇರ್ಲಿ, ಅದಕ್ಕ ನಮ್ಮ ಡಿ ಜೆ ಹುಡುಗರಿಗೆ ಒಂದು ಮಾತು ಹೇಳ್ದೈತಿ.
ಏನ್ ಮಾಸ್ತರ?
ಯಾನ್ ಹೇಳ್ದೈತಿಪ್ಪ ಅಂತ ಕೇಳಿದ್ರ, ಹುಡುಗರ್ಯ ನಂಜು ಬರೋ ಇಂಜೆಕ್ಷನ್ ಮಾಡಿಸ್ಕೊರ್ಕ್ರಿ, ನಂಜು ಬರೋ ಇಂಜೆಕ್ಷನ್ ಮಾಡಿಸ್ಕೊರ್ಕಡೆ ಇಂಥ ತುಟಿಗೆ ಲಿಪ್ಟಿಕ್ ಹಚ್ಚು ಹುಡುಗ್ಯಾರ ನೋಟ ನಂಬಕ.
ಹಾ. ಏನ್ ಮಾಸ್ತರ? ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಹೇಳೋದೆಲ್ಲ ಸುಳ್ಳೇ ಐತಿ, ಹೌದಲ್ಲ?
ಹೌದು ಹೌದು. ಹಾ.
ಅದಕ್ಕೆ ಮತ್ತೊಂದು ಕಡೆ ಮಹಾತ್ಮರು ಹೆಂಗ ಹೇಳ್ತಾರ ಮತ್ತ,
ಹೆಂಗ್ರಿ ಮಾಸ್ತರ?
ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಅಲ್ಲಿ ಸಲ್ಲುವರು ಇಲ್ಲಿಯೂ ಸಲ್ಲರಯ್ಯ, ಅಲ್ಲಿ ಸಲ್ಲದವರು ಇಲ್ಲಿಯೂ ಸಲ್ಲರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವತೆ ಬಸವಾದಿ ಶರಣರ ಇಂಥ ಮಾತು ಹೇಳ್ಯಾರ ತಮ್ಮ, ಹೌದಲ್ಲ?
ಹಾ ಹಾ. ಹೌದು. ಹಾ. ಹೌದು ಹೌದು. ಹಾ. ಹೇಳ್ಯಾರ ಹೇಳ್ಯಾರ ಮಾಸ್ತರ. ಹಾ.
ಅದಕ್ಕೊಂದು ಮಾತೈತಿ.
ಏನ್ ಮಾಸ್ತರ?
ಯಾನಪ್ಪ ಅಂತ ಕೇಳಿದ್ರೆ ನಮ್ಗೆ ಹಾಕಿದ್ರೆ ಒಂದು ಪದ್ಯವನ್ನು ಹಾಡಿದ್ರೆ ಶುರುವಾತಿ ಯಾನ್ ಹಾಡಿದ್ರಪ್ಪ ಅಂತ ಕೇಳಿದ್ರ,
ಯಾರಿ ಮಾಸ್ತರ?
ಪ್ರಜೆಗಳಿಗೆ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ, ಅರವತ್ತಾರು ಕೋಟಿ ದಾನವರಿಗೆ ಕಲಿಯುಗದೊಳಗಿರ್ತಕ್ಕ.